ಹೆಂಗಿದಾವ ನೋಡಪ್ಪ ಬ್ಯಾಕ್ ಸೈಡ್. ಚಕ್ಡಿ ಗಿಕ್ಡಿ ಎಲ್ಲ ಹೂಡಿದಾವಂತ. ಹೊನ್ನಾಳಿ ಮಾರ್ಕೆಟಲ್ಲಿ ಎತ್ತುಗಳು ಕಡಿಮೆನೆ, ಆದಾಗ್ಯೂ ಬಂದಿರತಕ್ಕಂಥ ಜೋಡಿಗಳನ್ನೇ ತೋರಿಸ್ಬಿಡೋಣ ಆದಷ್ಟು. ಅಣ್ಣ ಸ್ವಲ್ಪ ಅಣ್ಣ
ಹ್ಞೂ ಬಾರಣ ಮಾಡ್ಕೆ ಚೆನ್ನಾಗ
ನಿಂತೇಳಿ ನಿಂತೇಳಿ ರೆಡ್ಡಿ ಇಲ್ಲ ನಿಂತೇಳಿ ಮಾಡಿ ಹಾಕ್ರಿ. ಹ್ಞೂ ಎತ್ತುಗಳು ಅಮೃತ್ ಕ್ರಾಸು. ಯಜಮಾನ್ರೆ, ಯಾವ ಜಾತಿ ಜೋಡಿ ಎತ್ತುಗಳು ಇವು?
ಯಾವ ಜಾತಿ ಅಂದ್ರೆ
ಜಾತಿ ಹಳ್ಳಿಕಾರ, ಅಮೃತ್ ಮಹಲ, ಯಾವ ಹಳ್ಳಿಕಾರ ಕ್ರಾಸು.
ಹಳ್ಳಿಕಾರ.
ಎಷ್ಟು ಹಲ್ ನಾವು ರೀ ಇವು?
ಚಾಲೆ ಕಡೆಯಲ್ಲ ಈಗ
ಕಡೆ ಹಲ್ ನಾವು. ಹಾಂ ಹಾಂ ಕೆಲಸ ಖಾತ್ರಿ ಅಲ್ರಿ?
ಖಾತ್ರಿ ಅದ.
ಹಾಂ ಹಾಂ ಏನು ಹೇಳಿರಿ ಜೋಡಿ?
ಮೂವತ್ತೈದು ಒಂದು
ಒಂದು ಮೂವತ್ತೈದು ಹೇಳಿರಿ. ಸಮೀಪದ ಬೆಲೆ ಬಿಡ್ರಿ. ಕಡೆದಾಗ ಬಂದರೆ ಏನು ಮಾಡಂಗಿದ್ರಿ, ಏನು ಬಿಡಂಗಿದ್ರಿ? ಎಷ್ಟು?
ಒಂದು ಇಪ್ಪತ್ತಾರು
ಒಂದು ಇಪ್ಪತ್ತಾದ್ರೆ ಬಿಡ್ತೀರಿ. ಹಾಯದ್ಗೇದೇನಿಲ್ಲಲ್ಲಪ್ಪ?
ಏನು ಅದೇ ಅಲ್ರಿ, ಅದೇನಲ್ಲ ಹೆಣ್ಮಕ್ಳ ಕಟ್ಟೋದಲ್ಲ.
ಹಾಂ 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 ತೊಂಬತ್ತೊಂದು ನಲ್ವತ್ತೆಂಟು ಎಂಬತ್ತ್ಮೂರು ತೊಂಬತ್ತ್ಮೂರು ಅರವತ್ತೆರಡು ಮೂವತ್ತೈದು.
ನಲವತ್ತೆಂಟು ತೊಂಬತ್ಮೂರು ತೊಂಬತ್ಮೂರು ಅರವತ್ತೆರಡು ಮೂವತ್ತೈದು.
ಹ್ಞೂ ಹ್ಞೂ ಇದೆ ಸೂಜಿ ಹಳ್ಳಿಕಾರ್ ಬ್ರೀಡ್ ತಳಿ ಮಿಕ್ಸ್ ಇದೆ. ಎತ್ತುಗಳು ಜೋಡಿ ಜೋಡೆತ್ತುಗಳು. ನಿಮ್ಮವ ರೂಪಾಯಿ ಬಣ್ಣ. ಅಣ್ಣ ಎಷ್ಟು ಹಲ್ ನಾವು ಇವು?
ಒಂದು ಹತ್ತಣ.
ಒಂದು ಹತ್ತು ರೇಟ್ ಹೇಳ್ಬಿಟ್ರಿ ಡೈರೆಕ್ಟ್. ಹಲ್ಲು ಎಷ್ಟು ನಾವು?
ಆರಲ್ಲ.
ಆರಲ್ಲಿ ಜೋಡೆತ್ತು. ಖಾತ್ರಿ ಕೆಲಸಕ್ಕೆ ಪಕ್ಕಾ ಖಾತ್ರಿ.
ಹ್ಞೂ ಕೆಲ್ಸಕ್ಕೆ
ಅಂತ.
ಹಾಯೋದು ಗೇಯೋದು ಒದೆಯೋದು.
ಏನಿಲ್ಲ.
ಹಾಂ ಹಾಂ ಹಾಗೆ ಹಚ್ಚದ, ಹಾಗೆ ಹಚ್ಚದ ಹಂಗೆ.
ಹಣೆ ಬಾರ ಎತ್ಗಳು
ಹಾಂ ರೇಟ್ ರೇಟ್ ಏನು ಹೇಳಕತ್ತಾರ?
ರೈಟ್ ಅವರು ಅಂದ್ರ ಬ್ಯಾಗ ಅಂತಾರ.
ಒಂದ್ರ ಮೇಲೆ, ಒಂದ್ರ ಒಳಗೆ ಇಳಿಯಲ್ಲ.
ಏಣ
ಹಾಂ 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 ನಂಬರ್ ಯಾರಾದ್ರು ಕೊಡ್ರಿ, phone number.
Seven six one nine six two
Seven six one nine six two
ಎತ್ತಿನ ತಗೋರಿ.
six nine double five double five five five.
six nine double seven. ಇದಪ್ಪ double Five ಲಾಸ್ಟಾ? ಹ್ಞೂ ಹ್ಞೂ ವ್ಯಾಪಾರ ಎಲ್ಲ ಬೇಸತ್ತು ಹೋಗಿದ್ದಾರೆ. ವ್ಯಾಪಾರ ತುಂಬ ಕಡಿಮೆ. ಹೆಂಗಣ್ಣ ತುಂಬ ಕಡಿಮೆ ಆಗ್ತಿತ್ತು ದಿನೇ ದಿನೇ ಹೊನ್ನಾಳಿ ಎತ್ತುಗಳು?
ಎತ್ತು ಇಷ್ಟ ಬರೋದೀಗ
ಇಷ್ಟೇನಾ? ದೀಪಾವಳಿ ಮುಗಿಬೇಕಾ?
ದೀಪಾವಳಿ ಆದ್ಮೇಲೆ.
ಹ್ಞೂ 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 ಹಳ್ಳಿಕಾರ್ ನೋಡ್ರಿ, ಲಕ್ಕ ಇನ್ನು ಹಲ್ ಮಾಡದಿರ್ತಕ್ಕಂಥ ಕರುಗಳು ಕೂಡ ಇದ್ದಾವೆ. ಜೋಡಿ ಹಳ್ಳಿಕಾರ್. ಅಣ್ಣ ಎಷ್ಟು ಹಲ್ ನಾವು ಅಣ್ಣ ಇವು?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು ನಾವು ರೂಪಾಯಿ ಬಣ್ಣ. ಏ ಭಾರಿ ಚೆನ್ನಾಗಿ ಚಾಕಾಗಿದ್ದಾವೆ.
ಸಾಕಾಗಿದಾವ.
ಹ್ಞೂ ಹೆಂಗೆ ಹೂಡಿದ್ರಣ್ಣ? ಮಾರ್ಕ್ ಮಾರ್ಕ್ ಐತಲ್ಲ, ಹೂಡಿದಾರೆ.
ಹಾಂ, ಹೊಡಿದಾರೆ ಹೊಡಿದ್ದೆ. ಹಾಂ, ಹೊಡಿದಾರೆ.
ರೇಟ್ ಏನು ಹೇಳ್ತಾ ಇದ್ರಿ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಅಣ್ಣವ್ರು ಯಾರು ಒಂದು ಮೂವತ್ತಂದ್ರೆ. ಓಕೆ, ಒಂದು ಮೂವತ್ತು ಬ್ರೀಡ್ ಹಿಂಗಿದಾವ ನೋಡಪ್ಪ. ಬ್ಯಾಕ್ ಸೈಡ್ ರೂಪಾಯಿ ಬಣ್ಣ. ಸೌಕರ್ ನಂಬರ್ ಕೊಡ್ರಿ, ಫೋನ್ ನಂಬರು. ಫೋನ್ ನಂಬರ್ ಅಡ್ಡಿ ಇಲ್ಲ, ಅವರು ಹೆದರ್ತಾರೆ ಫೋನ್ ನಂಬರ್ ಕೊಡೋಕ್ಕೆ. ಹಾಂ ಆಯೋದು ಗೀಯೋದಪ್ಪ ಹೆದರ್ಕೆ ಆಕತ್ತೆ ನಮಗೆ. ವಿಡಿಯೋ ಮಾಡತ್ತಡಣ. ಎತ್ತು ಜೋಡೆತ್ತು ಬಸವಣ್ಣ. ಆ ಬಂದೆ ಒಂದು ನಿಮಿಷ. ಎಷ್ಟು ಎತ್ತಿದೋ ಅಷ್ಟು ನೋಟು ಕ್ಲೀನಾಗಿ ಮಾಡೋಣ. ಬ್ರೀಡು ಅಪ್ಪಿ ಎಲ್ಲ ಕೆಲಸ ವಿಚಾರದ ಖಾತ್ರಿ ಎರಡು ಕಡೆ ಬರ್ತವೆ.
ಎರಡು ಕಡೆ ಬರ್ತಾವಣ.
ಏನು ರೇಟ್ ಏನು ಕಟ್ಟಿದ್ಯಪ್ಪ ಜೋಡಿ?
ಅಣ್ಣ ಒಂದು ನಲ್ವತ್ತು ಹೇಳ್ತಿದ್ವಿ.
ಒಂದು ನಲ್ವತ್ತು ಹೇಳ್ತಾ ಇದ್ದಿ. ಫೈನಲ್ ಆದರೆ ಏನಾಗ್ಬೋದಪ್ಪ?
ಮೂವತ್ತೈದು ಮೂವತ್ತು ಬಂದರೆ ಕೊಡ್ತೀವಿ ಅಣ್ಣ.
ಓಕೆ, ನಂಬರ್ ಕೊಡ್ತೀನ?
Triple eight four six four six eight five eight.
Triple eight four six four six eight five eight. Okay, ಯಾವ ಊರು ಬಂಗದಪ್ಪ? ಸಾಸ್ವೇಳರು. ಇವು ಅಲ್ಲಿ ಮಾಡಿಲ್ಲಲ್ಲ?
ಅವು ನಾಲ್ಕಲ್ಲ ಅಣ್ಣ, ಎರಡು.
ಎರಡು ನಾಲ್ಕಲ್ಲು. ನಾಲ್ಕಲ್ಲು ಎತ್ತುಗಳು ದೂರದಿಂದ ತೆಗಿಬೇಕು, ಹತ್ರಕ್ಕೆ ಹೋದರೆ ಎತ್ತು ಬಿಸಾಕ್ ಬರುತ್ತೆ. ಹ್ಞೂ ನಾಲ್ಕಲ್ಲು ಅಂತ ಇವು ಕೂಡ, ಬಟ್ ಅಷ್ಟು ಹೈಟ್ ಬರಲ್ಲ. ಸಣ್ಣ ಗಾಡಿಗಳು ಅವು ಇವು ಹೇಳಿದ್ರೆ ಏನು ಅಡ್ಡಿ ಇಲ್ಲ. ಬೆಲೆ ಏನು ಗಿಟ್ಟಿದ್ರೆ ಕೇಳೋಣ. ಅಪ್ಪ ಇದು ಉಳಿದ್ರಾ? ಚಕ್ಡಿ ಈ ಕಡೆ ಎಲ್ಲ ಮಾಡಿದಾವಲ್ಲ.
ಹಾಂ, ಬಿಡಿ ಅಣ್ಣ.
ಏನು ಹೇಳಿದೆ ರೇಟ್ ಇದು ಕೂಡ?
ಇದಕ್ಕೆ ಒಂದು ಲಕ್ಷ ಹೇಳ್ತೀವಿ.
ಒಂದು ಲಕ್ಷ ಹೇಳ್ತಿದೆ ಜೋಡಿ. ಕಡೆದಾಗ ಬಂದರೆ?
ತೊಂಬತ್ತು ಬಂದ್ರೆ ಕೊಡು.
ಓಕೆ ಅಮ್ಮ, ಓಕೆ. ಎತ್ತಿ ತುಂಬ ಕಡಿಮೆ ಬರೋದು ಹೊನ್ನಾಳಿಗೆ ಇತ್ತೀಚಿನ ದಿನಗಳಲ್ಲಿ. ಜೋಡಿ ಇದ್ದಾವೆ. ಇಲ್ಲೊಂದು ಸಿಂಗಲ್ ಬ್ರೀಡ್ ಇದೆ.
ಹೇಳ ನೀನೇ ಮಾಲಿದ್ದಂಗೆ.
ಸಿಂಗಲ್ ಬ್ರೀಡು
ಅರವತ್ತು ಸಾವಿರ ಹೇಳ್ದಪ್ಪ.
ಅರವತ್ತು ಸಾವಿರ ಸಿಂಗಲ್.
ಅರವತ್ತು ಹೇಳ್ದೆ.
ಹ್ಞೂ
ಕ್ಲೀನ್ ಆಗಿದೆ, ಒಂದು ಫೋಟೋನು ಬರಲ್ಲ ವಿಡಿಯೋ.
ಹಾಂ ಹಾಂ
ಏ ಬರ್ತಾದಾವರು.
ಎತ್ತಿನ ಮಾಡಿರಲಿಲ್ಲ, ಇವತ್ತು ಬಂದಿದ್ದೀನಿ. ಹಾಂ, ಚಾಕು ಇದ್ದಂಗೆ ಇರ್ಬೇಕಂತಾರಲ್ಲ. ಸೌಕರ್ ಅರವತ್ತು ಹೇಳ್ತಿದ್ದಾರೆ, ಏನು ಕೇಳ್ತಾರೆ, ಹೆಂಗೆ ರೇಟ್ ಇದೆ?
ಅರವತ್ತು.
ಅದೇ ಅರವತ್ತಂತೆ.
ನಮ್ದು ಫೋಟೋ ತಕೊಂಬಿಡು.
ಹ್ಞೂ ಸರ, ತಗೋಣ, ಇಂಪಾರ್ಟೆಂಟ್. ರೈತರು ತಗೊಳ್ಳಿಲ್ಲ ಅಂದ್ರೆ ಹೆಂಗೆ ಅಂತ.
ಇವ್ರು ರೈತರಲ್ಲ, ಇವರು
ಶಾಲ್ ಇತ್ತು ಅಂದ್ರೆ ರೈತರೇ.
ಅದೇಳು.
ಅಣ್ಣ ಏನು ಕೊಡ್ಬೋದಣ್ಣ ಕೊಟ್ಟರೆ?
ಐವತ್ತೆಂಟು ಕೊಡ್ತೀವಿ.
ಐವತ್ತೆಂಟಲ್ಲ? ಹ್ಞೂ, ಓಕೆ.
ಮಂಜಾಣ
ಎಲ್ಲ ಮೋಸ್ಟ್ಲಿ ಬಾಯಿಗುಡಿ ಹಂಗೆ ಕಾಣ್ತೈತೆ.
ಬಾಯಿಗುಡಿ ಕಡೆ.
ಹ್ಞೂ ಹಾಂ ಹಾಂ ಓಕೆ ಅಣ್ಣ, ಓಕೆ ಅಣ್ಣ.
ಅಲ್ಲಿಂದ ಇಳಿ ಎತ್ತು ಪ್ರಕಾರ ನಿಂತ್ಕೊಂತೀನಿ.
ಮಂಜಾಣ ಹಿಡೀರಿ ಸರಿಯಾಗಿ.
ಏ ಸಾಹೇಬ್ರೆ, ಬಾಯಿಗುಡಿ ಐತೇನು ರೀ?
ಹಾಂ, ಬಾಯಿ ಬಿಡಿದ್ರಿ.
ಹಾಂ ಕಳ್ರಿ, ರೈತರು ನಮ್ಮ ರೈತರು ಶಾಲ್ ಬಿತ್ತು ಅಂದ್ರೆ ತಲೆಗೆ ಕುತ್ತಿಗೆಗೆ ಹಂಗೆ.
ಹಾಂ, ರೈತರು. ಹಾಂ, ರೈತರು ರೀ, ರೈತರು.
ಸ್ನೇಹಿತರೆ, ಹೊರಗಡೆ ನಾಲ್ಕು ಲಕ್ಷ ಐದು ಲಕ್ಷ ಹೇಳ್ತಿದಾರಲ್ಲ ಎತ್ತುಗಳು, ಭಾರಿ ಕಷ್ಟ ಅಂತ ಅಂತಾರೆ. ಇಲ್ಲೊಂದು ಜೋಡಿ ಇದೆ ಎತ್ತು, ಹಳ್ಳಿಕಾರ್ ಚಾಕ್ ಕ್ರಾಸ್. ಚಕ್ಡಿ ಗಿಕ್ಡಿ ಎಲ್ಲ ಹೂಡಿದಾವಂತ.
ಹಾಂ ಹಾಂ,
ಸಾಹೇಬ್ರೆ, ಇದನ್ನೇನು ಹೇಳಿದ್ರಿ ಜೋಡಿ?
ಇವು ಏನಿಲ್ಲ ಸರ್, ತೊಂಬತ್ತೈದು ಹೇಳಿದ್ವಿ.
ತೊಂಬತ್ತೈದು ಹೇಳಿದ್ರಿ ಜೋಡಿ.
ಹಾಂ, ಕಡಿಮೆ ಹೇಳಬೇಕು ಪಟ್ಟೆ.
ಬಾಯಿಗುಡಿದಾವ ಇವು ಹಂಗೆ?
ಓ ಬಾ ನೋಡಿ, ಬಲ್ತಾವೆ, ಕೆಲಸ ಚೆನ್ನಾಗಿ ಮಾಡ್ತಾವೆ.
ಕೆಲಸ ಗಿಲ್ಸ ಇಲ್ಲ. ಹೌದಾ, ಓಕೆ. ನಂಬರ್ ಯಾರು ಕೊಡ್ರಪ್ಪ, ಫೋನ್ ನಂಬರ್ ಏನಾರಿದ್ರೆ ಎತ್ತುಗಳಿದ್ರೆ ಆ ಕಡೆ ನಿಮ್ಮ ಮನೆಗಳ ಹತ್ರ ಹೆಂಗೆ ಸೇಲ್ ಆಗ್ತಾವ ಅತ್ಲಾಗ. ಅದಕ್ಕೆ ಮತ್ತೆ ಯಾರು ಕೊಡ್ರಿ ನಂಬರ್. ನಂಬರೇ ಕೊಡಲ್ಲಪ್ಪ ನೀವು. ಅದೇ ನಿಮ್ಮ ಮಾವ ನಂಬರ್ ಹೇಳಲ್ಲ.
ಕೊಡ್ತೀವಲ್ರಿ.
ಏ ಇನ್ನೂ ಕೊಡಿ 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 ನಂಬರ್ ಕೊಡಿ, ಬರ್ರಿ ಈ ಕಡೆ ಎತ್ತ ಹತ್ರ.
ಹಾಂ, ಹೇಳ್ರಿ.
ನಿಮ್ಮ ಹೇಳ್ರಿ ನಂಬರ್ ಹೇಳ್ರಿ.
ಡಬಲ್ ಒಂಬತ್ತು
ಆ ಕಡೆ ನಿಂತ್ಕೊಳ್ರಿ, ಹತ್ರ ಹತ್ರ ಮುಖ ತೋರಿಸ್ರಿ.
ನಿಂತ್ಕೊಂಡು ಹೇಳ್ಬೇಕು. ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ತಂದೆ ತಿಂತಾರೆ ನಿಮಗೆ.
ಹಾಂ, ಹಿಂಗೆ ಹೇಳಿದ್ರೆ ಹೇಳೋದೇ ಇಲ್ಲ ಅವರು. ಹಾಂ ಸಾಹೇಬ್ರೆ, ನಂಬರ್ ಹೇಳಿ.
ಡಬಲ್ ಒಂಬತ್ತು double zero four zero two five seven zero.
ಡಬಲ್ ಒಂಬತ್ತು double zero four zero two five seven zero.
ಹಾಂ, ಎಲ್ಲ ಇಲ್ಲೇ ಬೇವನಹಳ್ಳಿ.
ಆಯ್ತು. ಶಿವಮೊಗ್ಗದ ಕಡೆರಾ? ಬೇವನಹಳ್ಳಿ. ಸರಿ ಸರಿ ಸರಿ.